ಮಾಡಿತ್ತು. ಅದರಲ್ಲಿ ಪ್ರಜಾ ವಿಮೋಚನಾ ಚಳವಳಿ ಸ್ವಾಭಿಮಾನ ರಾಜ್ಯ ಸಮಿತಿ ಕೂಡ ಭಾಗವಹಿಸಿ ಅದನ್ನ ಮತ್ತೇನು 13 ಬೇಡಿಕೆಗಳನ್ನ ಏನು ಮಂಡಿಸಿದ್ದಾರೆ ಸರ್ಕಾರದ ವಿರುದ್ಧ. ಸರ್ಕಾರಕ್ಕೆ 15 ಬೇಡಿಕೆಗಳ ಏನು ಹಕ್ಕೊತ್ತಾಯದ ಮನವಿಯನ್ನು ಕೊಟ್ಟವ್ರೆ. ಅದಕ್ಕೆ ನಾವೆಲ್ಲ ಕೂಡ ಬೆಂಬಲಿಸ್ತೀವಿ. ಜೊತೆಯಲ್ಲಿ ಈಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಅವರ ಹಿತಾಸಕ್ತಿ ವಿಚಾರ ಬಂದಾಗ ಸನ್ಮಾನ್ಯ ಸಿದ್ದರಾಮಯ್ಯನವರು ಸರ್ಕಾರ ಇವತ್ತು SC TSP ಹಣನ ಇವತ್ತು ಸಮಗ್ರವಾಗಿ ಅವರು ಬೇರೆ ಅಭಿವೃದ್ಧಿ ಕಾರಣಗಳಿಗಾಗಿ ಇವತ್ತು ಶಕ್ತಿ ಯೋಜನೆ ಇರ್ಬೋದು, ಯುವ ನಿಧಿ ಇರ್ಬೋದು, ಬೇರೆ ಬೇರೆ ಕಾರಣಗಳಿಗಾಗಿ ಯೂಸ್ ಮಾಡ್ತಾ ಇರೋದ್ರಿಂದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳಲ್ಲಿ ಇರ್ತಕ್ಕಂಥ ತೀರಾ ಬಡತನ ರೇಖೆಗಿಂತ ಕೆಳಗಡೆ ಇರ್ತಕ್ಕಂಥ ಈ ಸಮುದಾಯಗಳಿಗೆ ಹೊಡೆತ ಬಿದ್ದಿದೆ. ಅವರಿಗೆ ಪ್ರತಿನಿತ್ಯ ಜೀವನೋಪಾಯಕ್ಕಾಗಿ ಬಹಳ ಕಷ್ಟಪಡುವಂತ ಕೆಲಸ ಆಗ್ತಾ ಇದೆ. ಅದರಿಂದ ಸತತ ಬಂದು 78 ವರ್ಷ ಆದ್ರೂ ಕೂಡ ಇವತ್ತು ಕೂಡ ಸಂವಿಧಾನಬದ್ಧ ಮೂಲಭೂತ ಸೌಕರ್ಯಗಳಿಗೆ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ನಮಗೇನು ನಿಗದಿ ಮಾಡಿದಿರಿ ಹಣನ, ನೀವು ಯಾವುದೇ ಕಾರಣಕ್ಕೂ ಬೇರೆ ಅಭಿವೃದ್ಧಿ ವಿಚಾರಗಳಿಗೆ ನೀವು ಯಾವುದೇ ಕಾರಣಕ್ಕೂ ವರ್ಗಾವಣೆ ಮಾಡಬಾರ್ದು ಹಣನ. ಜೊತೆಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರ ಮೇಲೆ ಇಡೀ ರಾಜ್ಯದಾದ್ಯಂತ ಬೆಳಗ್ಗೆ ಇದ್ರೆ ಮೀಡಿಯಾಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಅತ್ಯಾಚಾರ, ಕೊಲೆ, ದೌರ್ಜನ್ಯ, ಸಾಮಾಜಿಕ ಶೋಷಣೆ ಪ್ರತಿನಿತ್ಯ ನಾವು ಕಾಣುವಂತ ಕೆಲಸಗಳಿಗೆ ಕಡಿವಾಣ ಆಗ್ತದೆ. ನಾವು ನಮ್ಮರ ಪರಮೇಶ್ವರ್ ಅವರೇ ಇದು ಗೃಹ ಮಂತ್ರಿಗಳಾಗಿದ್ದಾರೆ. ಸರಿಯಾದ ನಿಟ್ಟಿನಲ್ಲಿ ಅವರಿಗೆ ಯಾವ ರೀತಿ ರಕ್ಷಣೆ ಕೊಡಬೇಕು ಅನ್ನುವಂಥದ್ದು ಕಾಯಕಲ್ಪ ಮಾಡುವಂತ ಕೆಲಸಗಳಾಗಬೇಕು. ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಂದನೇ ಇವತ್ತು ಸರ್ಕಾರ ರಚನೆ ಆಗಿರೋದು. ಇದನ್ನು ಕೂಡ ಯಾವುದೇ ಕಾರಣಕ್ಕೂ ಮರೀಬಾರ್ದು. ನೀವು 200 ಮೀಟರ್ಗಳ ಎತ್ತರದ ಪರಮಪೂಜ್ಯ ವಿಶ್ವನಾಯಕ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ನಿರ್ಮಾಣ ಮಾಡ್ತೀರಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದೀರಿ. ಆ ಭರವಸೆ ತದನಂತರದ ಬೆಳವಣಿಗೆಗಳು ಬಹಳ ಅಪಾಯಕಾರಿ ಸನ್ನಿವೇಶ ನಿರ್ಮಾಣ ಮಾಡ್ತವೆ. ಯಾಕಂದ್ರೆ ನಾವು 200 ಮೀಟರ್ ಅಂತ ಹೇಳಿದ್ದು ನಮ್ಮ ನಾಯಕರು, ಆದ್ರೆ 200 ಅಡಿಗಳು ಅಂತ ಹೇಳಿ ಸರ್ಕಾರದಿಂದ ಪ್ರಸ್ತಾವನೆ ಸಲ್ಲಿಸಿರೋದು ನಾವು ಒಪ್ತಕ್ಕಂಥ ವಿಚಾರ ಅಲ್ಲ. ನಾವೇನು ಡಿಮ್ಯಾಂಡ್ ಮಾಡಿದ್ದೀವಿ, ಯಾಕಂದ್ರೆ ಭಾರತದ ಸ್ವಾಭಿಮಾನದ ಪ್ರತೀಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕೋಸ್ಕರ ಬೇರೆ ಬೇರೆ ರಾಜ್ಯಗಳಲ್ಲಿ ಹಲವಾರು ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರನ್ನ ಬಹಳ ಸ್ಮರಣೆ ಮಾಡುವಂತ ಕೆಲಸಗಳು ಮಾಡ್ತಾ ಇದ್ರೆ, ನಮ್ಮ ರಾಜ್ಯದಲ್ಲಿ ಏನೂ ಕೂಡ ಆಗ್ಲೇ ಇಲ್ಲ ಇದುವರೆಗೂ ಕೂಡ. ಅಲ್ಲಲ್ಲೇ ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಲ್ಲಿ ಅಥವಾ ತಾಲೂಕು ಕೇಂದ್ರಗಳಲ್ಲಿ ಒಂದಷ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಣ್ಣ ಪುಟ್ಟ ಪ್ರತಿಮೆಗಳು ಇರ್ಬೋದು. ನಾವು ಇಡೀ ರಾಜ್ಯಾದ್ಯಂತ ಬೆಂಗಳೂರು ರಾಜಧಾನಿ, ಆ ರಾಜಧಾನಿ ಒಳಗಡೆ ನೀವು ಸೆಂಟ್ರಲ್ ಪ್ಲೇಸ್ ಗುರುತಿಸಿ ಇವತ್ತು ಏನು ನಮ್ಮ ಕಮಿಷನರ್ ಏನ್ ಹೇಳಿದ್ರು, 500 ಕೋಟಿ ರೂಪಾಯಿ ವೆಚ್ಚದಲ್ಲಿ, ಇನ್ನೂ 500 ಕೋಟಿ ಕೋಟಿ ರೂಪಾಯಿ ಆಗ್ಲಿ ಬಿಡ್ರಿ. ಅವ್ರು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಋಣ ತೀರ್ಸೋಣ, ಋಣದಲ್ಲಿದ್ದೀವಿ ನಾವು. ನಾವು ಋಣ ತೀರ್ಸೋಣ ಕಾರ್ಯಕ್ರಮ ಮಾಡಬೇಕು. ಇವತ್ತು ಅವರಿಲ್ಲ ಅಂತಂದ್ರೆ ನಾವು ಯಾರು ಇರಲ್ಲ, ಯಾವ ಸಂಘ ಸಂಸ್ಥೆಗಳು ಇರಲ್ಲ. ಅದರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮೊದಲಾದ್ಯತೆ ಕೊಡಬೇಕು ಅಂತ ಹೇಳಿ ನಮ್ಮ ಎಲ್ಲರ ಒತ್ತಾಯ ಇದೆ. ಅದಕ್ಕೋಸ್ಕರ ಏನು ನಮ್ಮ ಮುರುಗೇಶರು ಈ ಸರ್ಕಾರದ ಮುಂದೆ 15 ಬೇಡಿಕೆಗಳನ್ನು ಮಂಡಿಸಿದ, ಆ ಮಂಡಿಸಿರ್ತಕ್ಕಂಥ ಎಲ್ಲಾ ಬೇಡಿಕೆಗಳನ್ನು ಕೂಡ ಈಡೇರಿಸಬೇಕು. ಈಡೇರಿಸಲಿಲ್ಲ ಅಂತ ಹೇಳಿದ್ರೆ ಬೇರೆ ಬೇರೆ ನಮ್ಮ ಅನೇಕ ಸಂಘಟನೆಗಳನ್ನ ಒಕ್ಕೂಟ ಮಾಡ್ಕೊಂಡು ಬೃಹತ್ ಹೋರಾಟ ಮಾಡ್ತೀವಿ. ಸಚಿವರು ಮನೆ ಮುತ್ತಿಗೆ ಹಾಕ್ತೀವಿ, ಸಿಎಂ ಸಿದ್ದರಾಮಯ್ಯವ್ರ ಮನೆ ಮುತ್ತಿಗೆ ಹಾಕ್ತೀವಿ, ಕಣ್ ಕಣ್ಣಲ್ಲಿ ಗೆರೆ ಮಾಡ್ತೀವಿ. ಉಳಿದ ಕೆಲಸ ಅಷ್ಟೇನೆ. ಆಮೇಲೆ ನೀವು ಹೋರಾಟಗಾರರ ಮೇಲೆ ನೀವು ರೌಡಿ ಶೀಟ್ರು, ಆಮೇಲೆ ರೌಡಿ ಪಟ್ಟಿ, ಆಮೇಲೆ ಕೇಸ್ ದಾಖಲು ಮಾಡೋದು ಅವೆಲ್ಲ ಬಿಟ್ಟು ಬಿಡ್ಬೇಕು. ನಿಮಗೆ ಯೋಗ್ಯವಾದದ್ದೆಲ್ಲ. ಅದು ವಿಶೇಷವಾಗಿ ಈ ಸಮುದಾಯಗಳ ಮೇಲೆ ನೀವು ಏನಾದ್ರು ರೌಡಿ ಪಟ್ಟಿ, ಆಮೇಲೆ ರೌಡಿ ಶೀಟ್ರು, ಆಮೇಲೆ ಅವ್ರಿಗೆ ಕೇಸು ದಾಖಲೆ ಮಾಡೋದು, ಇದೆಲ್ಲ ಮಾಡಕ್ಕೆ ಹೋಗ್ಬೇಡಿ. ನಾವು ನ್ಯಾಯಯುತವಾದಂತ ಸಂವಿಧಾನ ಚೌಕಟ್ಟಲ್ಲಿ, ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡೋದು. ಯಾವತ್ತೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂಸೆಗೆ ಪ್ರಚೋದನೆ ಮಾಡಿದ್ದಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವತ್ತೂ ಕೂಡ ಕಲ್ಲೆಸ್ತಿಲ್ಲ, ಬೆಂಕಿ ಅಂಟಿಸಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಫಾಲೋವರ್ಸ್ ಆದಂತ ನಾವುಗಳು ಅದೇ ಮಾರ್ಗ ಅನುಸರಿಸ್ತಾ ಇರ್ತೀವಿ. ನಮ್ಮ ಮೇಲೆ ಕೇಸ್ ದಾಖಲು ಮಾಡುವಂತದ್ದು ಅಕ್ಷಮ್ಯ ಅಪರಾಧ. ಕೂಡಲೇ ಯಾರ್ಯಾರ ಮೇಲೆ ಕೇಸ್ ದಾಖಲು ಮಾಡಿದ್ರು ಯಾರೆಲ್ಲರೂ ಕೂಡ ಹಿಂಪಡಿಬೇಕು, ಕೇಸುಗಳೆಲ್ಲ ಹಿಂಪಡಿಬೇಕು ಅಂತ ಹೇಳಿ ಆಗ್ರಹಿಸ್ತಾ ನನ್ನ ಮಾತು ಮುಗಿಸ್ತೀನಿ.